ತುಮಕೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ವಿ.ಸೋಮಣ್ಣ ನಿನ್ನೆ ಮತಪ್ರಚಾರ ನಡೆಸಿದರು. ಈ ವೇಳೆ ಮಾಜಿ ಶಾಸಕ ಎಚ್.ವಿ. ವೀರಭದ್ರಯ್ಯ, ಬಿಜೆಪಿ ಮುಖಂಡ ವಿ. ನಾಗರಾಜು ಹಾಗೂ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮಧುಗಿರಿ ತಾಲೂಕಿನ ಇಟಿ-ಕಡಿಬ್ಬನಹಳ್ಳಿ, ಚಿಕ್ಕದಾಳವಟ್ಟ, ಗರಣಿ ಗ್ರಾಮಗಳಲ್ಲಿ ಪ್ರಚಾರ ಸಭೆ ನಡೆಸಿ ಮತಯಾಚಿಸಿದರು.
ಎಲ್ಲ ನನ್ನ ತಾಯಂದಿರ ಮತವನ್ನ ಜೈ ಬಲೋ ಭಾರತ. ಬಿಸಿಲ ಬೇಗೆ ಅನುಭವಿಸುವ ಜನ ಕೇಂದ್ರದಲ್ಲಿ ಮೋದಿಯವರ ದಳದ ಒಮ್ಮತ ಅಭ್ಯರ್ಥಿ NDA ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಮ್ಮನ್ನೆಲ್ಲ ಕೂಲಿ ಮಾಡ್ಲಿಕ್ಕೆ ಬೇರೆ ಬೇರೆ ಕಡೆ ನಾವು ವಲಸೆ ಹೋಗ್ತಾ ಇದ್ದೀವಿ. ನಮ್ಮ ಅಬ್ಬರ ಭದ್ರ ಅಥವಾ ಮುಸ್ಲಿಂ ಲೀಗ್ ಅವರ ಪರವಾಗಿ ಚುನಾವಣಾ ಪ್ರಚಾರ ಮಾಡ್ತಾರೆ.
ಈ ದೇಶಕ್ಕೆ ಅವಶ್ಯಕತೆ ಇದೆ.
ಬಳಿಕ ವಿ.ಸೋಮಣ್ಣ, ಪ್ರಧಾನಿ narendra modi ಅವರು ಹಲವು ಜನಕಲ್ಯಾಣ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇಷ್ಟೆಲ್ಲ ಬರಗಾಲ ಬಂದಿದೆ. ಸಿದ್ದರಾಮಯ್ಯ ಸರ್ಕಾರ ಬಂತು ಅಂದ್ರೆ ಬರ ಬತ್ತು ಅಂತಾನೆ, ಸಿದ್ದರಾಮಯ್ಯ ಸರ್ಕಾರ ಬಂತು ಅಂದ್ರೆ ಬರ ಬತ್ತು ಅಂತಾನೆ. ಪ್ರೀತಿ ವಿಶ್ವಾಸದಿಂದ ಈ ಭಾಗದ ಜನರ ಅನೇಕ ವರ್ಷದ ನೋವನ್ನ ಬಗೆಹರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಕೆಲಸಗಾರರಾಗಿದ್ದಾರೆ.
ಎಚ್.ವಿ. ವೀರಭದ್ರಯ್ಯ, ದೇಶದ ಅಭಿವೃದ್ಧಿಗೆ ಶ್ರಮಿಸುವ ವ್ಯಕ್ತಿಗಳನ್ನು ಬೆಂಬಲಿಸುವುದು ಅಗತ್ಯ ಎಂದರು.
ಅಭಿವೃದ್ಧಿಯನ್ನೇ ಹೊತ್ತುಕೊಂಡು ಹುಟ್ಟಿರ್ತಕ್ಕಂಥವ್ರು. ಅಭಿವೃದ್ಧಿ ನಮ್ಮ ಗೋವಿಂದರಾಜನಗರದಲ್ಲಿ ಅಭಿವೃದ್ಧಿ ಅಂದ್ರೆ ಏನಂತಾರೆ ಅಂದ್ರೆ, ಸೋಮಣ್ಣವರು ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸೋಮಣ್ಣವರು ಅಂತಕ್ಕಂಥ ಒಂದು ಜನಜನಿತವಾಗಿದೆ ನಮ್ಮ ಗೋವಿಂದರಾಜನಗರ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ. ಇವತ್ತು ಅಂತ ಒಬ್ಬ ಧುರೀಣ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥದ್ದು ನಿಜಕ್ಕೂ ನಮ್ಮೆಲ್ಲರ ಪುಣ್ಯ.